ಕೇಂದ್ರ ಸಚಿವ ಅಮಿತ್ ಶಾ ವಿರುದ್ಧ ಭೀಮನ ಮಕ್ಕಳು ಈಗಾಗಲೇ ಬೀದಿಗಿಳಿದು ಬೃಹತ್ ಮಟ್ಟದಲ್ಲಿ ಹೋರಾಟ ಕೂಡ ಮಾಡ್ತಾ ಇದ್ದಾರೆ. ಇನ್ನ ಇದೇ ವಿಚಾರವಾಗಿ ಮೈಸೂರಿನ ಕ್ರಾಫರ್ಡ್ ಹಾಲ್ ಏನಿದೆ, ಈ ಒಂದು ಕ್ರಾಫರ್ಡ್ ಹಾಲ್ಗೆ ಭೀಮನ ಮಕ್ಕಳು ಈಗಾಗಲೇ ಮುತ್ತಿಗೆ ಹಾಕುವಂತ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಏನು ಬಂದ್ಗೆ ಕರೆ ಕೊಟ್ಟಿದ್ರು ಕೂಡ ಯಾವುದೇ ರೀತಿಯಾದಂಥ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತೇಳಿ ಸ್ವತಃ ಅವರೇ ಈ ಒಂದು ಯೂನಿವರ್ಸಿಟಿಗೆ ನುಗ್ಗಿ ಬಂದ್ ಮಾಡಿಸುವಂತ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಮಾತಾಡ್ಲಿಕ್ಕೆ ಮಾಜಿ ಮೇಯರ್ ಪುರುಷೋತ್ತಮ್ ಅವರು ಇದ್ದಾರೆ, ಅವ್ರನ್ನ ಮಾತಾಡಿಸ್ತೇನೆ. ಸರ್, ಬಲವಂತವಾಗಿ ಬಂದ್ ಮಾಡಿಸುವಂತ ಪ್ರಯತ್ನನ ಸರ್ ಇದು?
ಬಲವಂತ ಅನ್ಕೊಳ್ತಕ್ಕಂಥದ್ದಲ್ಲ. ನಾವು 4 ದಿನ ಕೂಡ ನಿರಂತರವಾಗಿ ನಾವು ಅನೌನ್ಸ್ಮೆಂಟ್ ಮಾಡೋದ್ರ ಮೂಲಕ ನಿನ್ನೆನೂ ಕೂಡ VC ಅವ್ರಿಗೆ ಲೆಟ್ರ್ ಕೊಟ್ಟಿದ್ದೀವಿ. ದಯವಿಟ್ಟು ದಯಮಾಡಿ ಎಲ್ಲ ಸ್ಟೂಡೆಂಟ್ಸು ವಿಂಗ್ಗಳನ್ನೂ ಕೂಡ ಬಂದ್ ಮಾಡಬೇಕು, ವಿಶ್ವವಿದ್ಯಾನಿಲಯ ಕೂಡ ಬಂದ್ ಮಾಡಬೇಕು ಅಂತೇಳಿ ನಿನ್ನೆ ನಾವು ಲೆಟ್ರ್ ಕೊಟ್ಟಿವಿ. ನಮ್ಗೆ ಯಾವುದೇ ರೆಸ್ಪಾನ್ಸ್ ಇಲ್ಲ. ಹಾಗಾಗಿ ನಾವು ಇದು ಬಲವಂತ ಅಂತಕ್ಕಂಥದ್ದಿಲ್ಲ. ನಾವು ರಿಕ್ವೆಸ್ಟ್ ಮಾಡೋಕ್ಕೆ ಬಂದರೆ VC ಅಲ್ಲಿದ್ದಾರೆ, ಇಲ್ಲಿದ್ದಾರೆ, ರಿಜಿಸ್ಟ್ರ್ ಕೇಳಿದ್ರೆ ಅಲ್ಲಿದ್ದಾರೆ, ಇಲ್ಲಿದ್ದಾರೆ. ಈಗ ಅವ್ರನ್ನ ಭೇಟಿ ಮಾಡ್ಬೇಕು ತಾನೆ, ರಿಕ್ವೆಸ್ಟ್ ಮಾಡ್ಬೇಕು ತಾನೆ. ಯಾರು ಜವಾಬ್ದಾರಿ ಏನು ಮಾಡಬೇಕು ನಾವು? ಈಗ ಒಳಗಡೆ ಬಂದಿರೋದು ತಪ್ಪು ಅಂತ ಅನ್ಕೋಬೇಡಿ ನೀವು. ತಾವು ಒಳಗಡೆ ಬರಲೇಬೇಕಲ್ಲ, ನಾವು ಕೇಳಬೇಕಲ್ಲ. ನಾವು ರಿಕ್ವೆಸ್ಟ್ ಮಾಡೋಕ್ಕೆ ಬಂದಿರೋದು, ಯಾವುದೇ ದಾಂಧಲೆ ಮಾಡೋಕ್ಕೆ ಬಂದಿಲ್ಲ, ಬಲವಂತಕ್ಕೆ ಬಂದಿಲ್ಲ ಇಲ್ಲಿ ನಾವು.
ಒಟ್ಟಾರೆ ಮೈಸೂರಿನಲ್ಲಿ ಇವತ್ತಿನ ವಾತಾವರಣ ಹೇಗಿದೆ ಸರ್? ಬಂದ್ ಯಶಸ್ವಿ ಆಗಿದೆ ಅಂತ ಅನಿಸ್ತಾ ಇದೆಯಾ ಅಂತ?
100ಕ್ಕೆ 100 ಭಾಗ ಯಶಸ್ವಿಯಾಗಿದೆ. ನೀವು ಈಗಾಗಲೇ ಎಲ್ಲ ಕಡೆ ಸುತ್ತುವರೆದಿದ್ದೀರಿ. 4 ಬಂದಿಲ್ಲೂ ಕೂಡ ನಾವೀಗ ಎಲ್ಲ ಬಸ್ಸನ್ನು ಕೂಡ ತಡೆದು ರಿಕ್ವೆಸ್ಟ್ ಮಾಡಿದ್ದೀವಿ, ಎಲ್ಲ ವಾಹನಗಳನ್ನ ತಡೆದಿದ್ದೀವಿ, ಎಲ್ಲ ರೈತ ಮುಖಂಡರು ವ್ಯಾಪಾರಸ್ಥರು ಕೂಡ ರಿಕ್ವೆಸ್ಟ್ ಮಾಡಿ ತಡೆದಿದ್ದೀವಿ.
ಸರ್, ಒಟ್ಟಾರೆ ಈಗ ಅಮಿತ್ ಶಾ ಅವ್ರನ್ನ ಏನಂತ ಮುನ್ನೆಲೆಗೆ ಏನ್ ಬೇಡಿಕೆ ಇಡ್ತಾ ಇದ್ದೀರಾ ಸರ್ ಅಮಿತ್ ಶಾ ಅವರು?
ಅಮಿತ್ ಶಾ ಈ ದೇಶದಿಂದ ಫಸ್ಟು ತೊಲಗಬೇಕು, ರಾಜೀನಾಮೆ ಕೊಟ್ಟು ತೊಲಗಬೇಕು ಅಂತಕ್ಕಂಥದ್ದೊಂದು, ಕ್ಷಮೆ ಕೇಳಿ ತೊಲಗಬೇಕು. ಇವತ್ತಿನ BJP ಸರ್ಕಾರ ಅವನನ್ನು ಓಲೈಸ್ಕೊತಿದೆ. ಅಂಬೇಡ್ಕರ್ ಅವ್ರನ್ನ ಕಳೆದ 10-12 ವರ್ಷದಿಂದನೂ ಕೂಡ ನಿರಂತರವಾಗಿ ಈ ದೇಶದ ಪ್ರಜಾಪ್ರಭುತ್ವ, ಸಂವಿಧಾನ ಮತ್ತು ಸಾಮಾಜಿಕ ವ್ಯವಸ್ಥೆಯನ್ನು ಹಾಳು ಮಾಡಿರ್ತಕ್ಕಂಥ BJP ಸರ್ಕಾರ ಇವತ್ತಿನ ಹೋರಾಟಕ್ಕೆ ಕಾರಣ, ಬೇರೆ ಯಾರೂ ಅಲ್ಲ. ಯಾವುದೇ ವಿಚಾರಕ್ಕೆ ಬೇಕಾ ನಾವು ತಲೆಬಾಗ್ತೀವಿ. ಅಂಬೇಡ್ಕರ್ ವಿಚಾರ ಅಂದ್ರೆ ಮಾತ್ರ ನಾವೆಲ್ಲ ಕೂಡ ಭೀಮನ ಮಕ್ಕಳು. ಪ್ರಾಣ ಕೊಡೋಕ್ಕೂ ಕೂಡ ಸಿದ್ಧ ಇದ್ದೀವಿ, ಎಲ್ಲಿಗೆ ಬೇಕಾದ್ರೂ ಹೋಗೋಕ್ಕೂ ಕೂಡ ಸಿದ್ಧ ಇದ್ದೀವಿ.
ಅಲ್ಲ, ಇಷ್ಟು ದಿನ ಬೇಕಾಯ್ತಾ ಅವ್ರಿಗೊಂದು ಕ್ಷಮಾಪಣೆ ಕೇಳಕ್ಕೆ ಅಥವಾ ಒಂದು?
ಅಲ್ಲಿ ಇರ್ತಕ್ಕಂಥ ಮನುವಾದಿಗಳಿದಾರಲ್ಲ, 100 ವರ್ಷಗಳಿಂದನೂ ಕೂಡ ಈ ಒಂದು ಹೋರಾಟ ಬಾಬಾ ಸಾಹೇಬರು ಕೂಡ ಮಾಡಿದ್ದಾರೆ. ಅವನ ಮಕ್ಕಳು ಮೊಮ್ಮಕ್ಕಳು ನಾವು ಕೂಡ ಮಾಡ್ತಾ ಇದ್ದೀವಿ. ಇದನ್ನ ಯಾವತ್ತೂ ಕೂಡ ನಿಲ್ಸಕ್ಕಿಲ್ಲ. ಇವತ್ತು ಶಕ್ತಿ ಜಾಸ್ತಿ ಆಗ್ತದೆ. ಭೀಮನ ಮೊಮ್ಮಕ್ಕಳು ಇವತ್ತು ಮನೆ ಮನೆಗೆ ಹುಡ್ತಾ ಇದ್ದಾರೆ. ಇನ್ನು ಮುಂದೆ ಈ ದೇಶ ಮುಂದೆ ಏನಾಗುತ್ತೆ ಅಂತ ಯಾರು ನಿರೀಕ್ಷೆ ಮಾಡೋಕ್ಕಾಗೋದಿಲ್ಲ ಇವತ್ತು.
ಒಟ್ಟಾರೆ ಅವ್ರು ರಾಜೀನಾಮೆ ಕೊಡೋವರೆಗೂ ಇದೇ ರೀತಿ ಪ್ರತಿಭಟನೆಗಳು ಮುಂದುವರಿಯುತ್ತೆ ಅಂತ.
ಖಂಡಿತವಾಗಿ ಈಗಾಗಲೇ ದೇಶಾದ್ಯಂತ, ರಾಜ್ಯಾದ್ಯಂತ, ಜಿಲ್ಲೆ ಜಿಲ್ಲೆಯಲ್ಲಿ ನಾವು ಡೆಲ್ಲಿಗೂ ಕೂಡ ಇದನ್ನು ತಗೊಂಡೋಗ್ತೀನಿ ಇದನ್ನ.
Okay sir, thank you. So ಇವಿಷ್ಟು ಭೀಮನ ಮಕ್ಕಳ ಮಾತಾಗಿರುವಂಥದ್ದು. ಅಂತಂದ್ರೆ ಎಲ್ಲ ಪ್ರತಿಭಟನಾಕಾರರು ಈಗಾಗಲೇ ಯೂನಿವರ್ಸಿಟಿಗೆ ನುಗ್ಗಿ ಬಂದ್ ಮಾಡಿಸುವಂತ ಕೆಲಸ ಕೂಡ ಮಾಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ Chandan Balaram, Indian TV, Mysuru.